ಮಹಿಳೆಯರನ್ನು ಆರ್ಥಿಕ ಸ್ವಾವಲಂಬಿಗಳನ್ನಾಗಿ ಮಾಡುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಲಖಪತಿ ದೀದಿ ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಯೋಜನೆ ಮೂಲಕ ಕೃಷಿ ಕಾರ್ಮಿಕರು ಹಾಗೂ ಸ್ವಸಹಾಯ ಸಂಘಗಳ ಸದಸ್ಯರನ್ನು ಗುರುತಿಸಿ ಅವರಿಗೆ ಆರ್ಥಿಕ ಸಹಾಯ ಹಾಗೂ ವೃತ್ತಿ ತರಬೇತಿ ನೀಡಲಾಗುತ್ತದೆ. ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷಿ ಗ್ರಾಮದಲ್ಲಿ ಸಖಿ ಮತ್ತು ಪಶು ಸಖಿಯರು ಮೊಬೈಲ್ ಆಪ್ ಮೂಲಕ ಸಮೀಕ್ಷೆ ನಡೆಸಿದ್ದು, ಸ್ಥಳೀಯರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಮತ್ತೆ ಅದ್ರ ಬರತ್ತಲ್ಲ ನಮಗೆ.
ಲೋನ್ ಆಗಿದೆಯಾ ನಿಮಗೆ? ಲೋನ್ ತಗೊಂಡಿದ್ದೀರಾ?
ಹ್ಮ್ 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 ಅದು ಅದು.
ಜೀವನ ನಡ್ಕೊಂಡು ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸುಮಿತ್ರಮ್ಮ, ಓಂ ಶಕ್ತಿ ಮಹಿಳಾ ಸ್ವಸಹಾಯ ಸಂಘದಿಂದ ಸಾಲ ಪಡೆದು ತಾವು ಟೈಲರಿಂಗ್ ವೃತ್ತಿ ಕೈಗೊಂಡಿದ್ದು, ಅದರಿಂದ ಆರ್ಥಿಕವಾಗಿಯೂ ಮೇಲೆ ಬರಲು ಸಾಧ್ಯವಾಯಿತು ಎಂದರು.
ಮೊದಲನೇಗ ಐವತ್ತು ಸಾವಿರ ಎತ್ಕೊಂಡ್ವಿ. ಅದು ಎತ್ಕೊಂಡು ಫಸ್ಟ್ ಹಸು ತಗೊಂಡ್ವಿ. ಮತ್ತೆ ಲೋನ್ ಎತ್ಕೊಂಡು ಬಟ್ಟೆ ವ್ಯಾಪಾರ ಬಿಸ್ನೆಸ್ ಮಾಡ್ತಾಯಿದ್ವಿ. ಬಟ್ಟೆನೂ ಹೊಲಿತೀವಿ. ಮತ್ತು ಅದರಿಂದ ನಮ್ಗೆ ಉಪಯೋಗ ಆಗಿದೆ.
ನಾವು
ಮತ್ತೋರ್ವ ಫಲಾನುಭವಿ ಮೀನಾಕ್ಷಿ, ಲಖಪತಿ ದೀದಿ ಯೋಜನೆ ಅಡಿ ಇನ್ನೂ ಹೆಚ್ಚಿನ ಅನುದಾನ ದೊರೆತಲ್ಲಿ ಮತ್ತಷ್ಟು ಜೀವನ ಸುಧಾರಣೆಯಾಗುತ್ತದೆ ಎಂದರು.
ಅದಕ್ಕೋಸ್ಕರ ನಮಗೆ ಒಂದು ಲಕ್ಷ ಏನಾದರೂ ಕೊಟ್ಟರೆ ನಮ್ಮ ಮನೇಲಿ ಎಲ್ಲ ಕೌಟುಂಬಿಕ ಇದು ವ್ಯವಹಾರಕ್ಕೋಸ್ಕರ ಒಂದು ಸ್ವಲ್ಪ ಲೋನು ಎಲ್ಲ ಕೊಟ್ಟರೆ ನಮಗೆ ಒಳ್ಳೆಯದಾಗುತ್ತೆ. ಇನ್ನೂ ಸ್ವಲ್ಪ ಮುಂದೆ ಬರ್ಬೋದು ನಾವೆಲ್ಲ.
ಪಶು ಸಖಿ ಮಾಲಿನಿ, ಐದು ಸಾವಿರದ ಐದು ನೂರ ಎಂಬತ್ತಾರು ಮಹಿಳೆಯರನ್ನು ಈ ಯೋಜನೆ ಅಡಿ ಆಯ್ಕೆ ಮಾಡಲಾಗಿದೆ ಎಂದರು.
ನಾವು ಈ ಸರ್ವೇನ್ ಮಾಡ್ತಾ ಇದ್ದೀವಿ. ಮತ್ತೆ ಅವರ ಜೀವನೋಪಾಯಕ್ಕೆ ಇನ್ನೂ ಏನು ಹೆಚ್ಚಿಗೆ ಬೇಕಾ ಅಂತ ಬೆಂಬಲ ಬೇಕು ಅಂತ ಮೊಬೈಲ್ ಆ್ಯಪ್ ಮೂಲಕ ನಾವು ಲೋಕೋಸ್ ಮತ್ತೆ ಆಜೀವಿಕಾ ರಿಜಿಸ್ಟರ್ ಅಪ್ಲಿಕೇಶನ್ ಮುಖಾಂತರ ನಾವು ಅವ್ರಿಗೆ ಲೋಕೋ ಇದು ಸರ್ವೆ ಮಾಡ್ಕೊಡ್ತೀವಿ ಸರ್.
ಸ್ವಸಹಾಯ ಸಂಘದ ಸದಸ್ಯೆ ನೇತ್ರಾವತಿ ಮನೆ ಮನೆಗೆ ಭೇಟಿ ನೀಡಿ ಸಂಘ ಸಂಸ್ಥೆ ಹೆಸರು, ವೃತ್ತಿ, ಆದಾಯ, ವಿದ್ಯಾಭ್ಯಾಸ, ಕೌಟುಂಬಿಕ ಹಿನ್ನೆಲೆ ಇನ್ನಿತರ ಮಾಹಿತಿಗಳನ್ನು ಪಡೆಯಲಾಗುತ್ತಿದೆ ಎಂದು ತಿಳಿಸಿದರು.
ತಗೊಂಡು ಮತ್ತೆ ಅದನ್ನ ಕಡಿಮೆ ಬಡ್ಡಿ ಹಾಕಿ ಅವ್ರಿಗೆ ನಾವು ರಿಪ್ಲೈ ಮಾಡಿ ಕಟ್ತೀವಿ. ನಮ್ಮ ದುಡ್ಡಿಗೆ ನಾವೇ ಬಡ್ಡಿ ಕಟ್ಟಿ ಮತ್ತೆ ಕಟ್ತೀವಿ. ಅದು ಇಪ್ಪ ಹತ್ತು ಜನಕ್ಕೂ ಸೇರುತ್ತೆ ಅಂತ ಈ ತರ ಮಾಡ್ಕೊಂಡು ಹಸುಗಳನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು.